ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ವೀಕ್ಷಕರೇ, ತುಂಬಾ ಹಳೆಯ ಕಾಲದಲ್ಲಿ ಒಬ್ಬ ಮಹರ್ಷಿ ಇರ್ತಾನೆ. ಆತನ ಹೆಸರು ನಿಶಾಕರ ಅಂತ ಹೇಳಿ. ಅವರ ಆಶ್ರಮದಲ್ಲಿ ಎರಡು ಬೆಟ್ಟದಷ್ಟು ಆಕಾರವಿದ್ದ ದೊಡ್ಡದಾದಂತಹ ಒಳ್ಳೆಯ ಬಲವಿದ್ದ ಎರಡು ಪಕ್ಷಿಗಳು ವಾಸ ಮಾಡ್ತಾ ಇದ್ವು. ಒಂದು ದಿನ ಆ ಎರಡು ಪಕ್ಷಿಗಳು ಮಹರ್ಷಿ ದೇವಲೋಕಕ್ಕೆ ಹೋದ ಸಂದರ್ಭದಲ್ಲಿ ಒಂದು ಚಾಲೆಂಜ್ ಅನ್ನ ಹಾಕೊಳ್ತವೆ. ಸೂರ್ಯ ಈಗ ಮುಳುಗುವುದರೊಳಗೆ ಯಾರು ಸೂರ್ಯನನ್ನ ಹೋಗಿ ಮೊದಲು ಮುಟ್ತಾರೋ ಅವರೇ ನಿಜವಾದ ಶಕ್ತಿವಂತರು ಅಂಥೇಳಿ ಒಂದು ಚಾಲೆಂಜನ್ನು ಹಾಕೊಳ್ತಾರೆ. ಇಬ್ಬರೂ ಕೂಡ ಒಟ್ಟಿಗೆ ಆಕಾಶಕ್ಕೆ ನೆಗಿತಾರೆ. ಸೂರ್ಯಮಂಡಲದತ್ತ ಹೋಗ್ತಾ ಇರ್ಬೇಕಾದ್ರೆ ತಮ್ಮನಿಗೆ ಸೂರ್ಯನ ತಾಪ ತಡಲಿಕ್ಕೆ ಸಾಧ್ಯವಾಗ್ದಿರ ಸುಸ್ತಾಗಿ ಕೆಳಗೆ ಬೀಳ್ತಾ ಇರ್ತಾನೆ. ಇದನ್ನ ಕಂಡ ಅಣ್ಣ ಪಕ್ಷಿ ತಮ್ಮನನ್ನ ಕಾಪಾಡ್ಲಿಕ್ಕೋಸ್ಕರ ಸೂರ್ಯನ ಶಾಖಕ್ಕೆ ಅಡ್ಡಲಾಗಿ ಬಂದು ತಮ್ಮನನ್ನ ಕಾಪಾಡ್ತಾನೆ. ಇದರಿಂದ ಅಣ್ಣ ಪಕ್ಷಿಯ ಎರಡೂ ರೆಕ್ಕೆಗಳು ಸಂಪೂರ್ಣವಾಗಿ ಸುಟ್ಟು ಬೂದಿ ಆಗತ್ತೆ. ನಂತರ ತಮ್ಮ ಪಕ್ಷಿ ಒಂದು ದೊಡ್ಡ ಅರಣ್ಯದಲ್ಲಿ ಬಿದ್ದು ಬಚಾವಾಗುತ್ತೆ. ಆದರೆ ಅಣ್ಣ ಪಕ್ಷಿ ಮತ್ತೆ ಅದೇ ನಿಶಾಕರರ ಒಂದು ಆಶ್ರಮದಲ್ಲಿ ಬಿದ್ದು ನರಳ್ತಾ ಇರುತ್ತೆ. ಇದನ್ನು ಕಂಡ ಮಹರ್ಷಿ ಕರುಣೆಯಿಂದ, ನಾನು ಇಲ್ಲದಿದ್ದಾಗ ನೀವಿಬ್ಬರು ಎಷ್ಟೋ ದೊಡ್ಡ ಕಾರ್ಯ ಮಾಡಿದ್ದೀರಾ, ಬೇಸರ ಪಡಬೇಡಿ, ನಿಮ್ಮ ಜೀವನ ಸಾರ್ಥಕವಾಗುತ್ತೆ. ಎಂಟು ಸಾವಿರ ವರ್ಷಗಳ ನಂತರ ಶ್ರೀ ಮಹಾವಿಷ್ಣು ಅವತಾರದಲ್ಲಿ ಶ್ರೀರಾಮಚಂದ್ರನಿಗೆ ನೀವು ಸಹಾಯವನ್ನ ಮಾಡ್ತೀರಾ. ಆಗ ಹೇ ಪಕ್ಷಿಯೇ, ನೀನು ಕಳೆದುಕೊಂಡ ಈ ಎರಡು ರೆಕ್ಕೆಗಳು ಮತ್ತೆ ಬರುತ್ತೆ ಅಂತ ಹೇಳಿ ಆಶೀರ್ವಾದ ಜೊತೆಗೆ ವರವನ್ನು ಕೊಟ್ಟು ಮಹರ್ಷಿ ಹೊರಟು ಹೋಗ್ತಾನೆ. ಹೀಗೆ ಆ ಪಕ್ಷಿಗಳು ನಂತರ ಜಟಾಯು ಮತ್ತು ಸಂಪಾತಿ ಆಗಿ ಪ್ರಸಿದ್ಧರಾಗ್ತಾರೆ. ರಾವಣನು ಸೀತಾಮಾತೆಯನ್ನ ಲಂಕೆಗೆ ಕೊಂಡೊಯ್ದಾಗ ವಾನರರು ದಕ್ಷಿಣ ದಿಕ್ಕಿನಲ್ಲಿ ಹುಡುಕಾಡಿ ತತ್ತರಿಸಿ ಹೋಗ್ತಾರೆ. ಸೀತೆ ಸಿಗದೆ ಕೊನೆಗೆ ನಿರಾಶೆಯಿಂದ ಗುಹೆಗೆ ಪ್ರವೇಶ ಮಾಡ್ತಾರೆ. ಅಲ್ಲಿ ರೆಕ್ಕೆಗಳಿಲ್ಲದ ದೊಡ್ಡ ಪಕ್ಷಿಯನ್ನು ಅವರು ಕಾಣ್ತಾರೆ. ಅದು ವಾನರರನ್ನ ನೋಡಿ, ಆಹಾ, ಇವತ್ತು ನನಗೆ ಒಂದು ಒಳ್ಳೆ ಆಹಾರ ಸಿಕ್ಕಿತ್ತು ಅಂತ ಆ ಪಕ್ಷಿ ಉದ್ಗರಿಸುತ್ತೆ. ಆಗ ಅಂಗದನು ಹೇಳ್ತಾನೆ, ಇದು ಜಟಾಯುವಿನ ಸಂಬಂಧಿ ಪಕ್ಷಿ ಇರಬಹುದು. ಜಟಾಯು ತನ್ನ ಪ್ರಾಣವನ್ನು ಬಲಿಕೊಟ್ಟು ರಾಮನಿಗೆ ಸಹಾಯ ಮಾಡಿದ್ದ, ಆದ್ರೆ ಇದು ಹೇಗೆ ನಮ್ಮ ಪ್ರಾಣಗಳನ್ನ ತಿನ್ನಲು ಯೋಚನೆ ಮಾಡ್ತಾ ಇದೆ ಅಂತ ಅಂಗದ ಹೇಳ್ತಾನೆ. ಇದನ್ನು ಕೆಣಿಸಿಕೊಂಡು ಸಂಪಾತಿಯು ಅಳುತ್ತಾ, ಜಟಾಯು ನನ್ನ ತಮ್ಮ, ಅವನು ರಾಮ ಕಾರ್ಯದಲ್ಲಿ ಪ್ರಾಣವನ್ನೇ ತ್ಯಾಗ ಮಾಡಿದನ ಎಂದು ಪ್ರಶ್ನೆಯನ್ನು ಕೇಳುತ್ತೆ. ನಂತರ ಸಂಪಾತಿ ರಾಮಕಥೆಯನ್ನೆಲ್ಲ ವಿವರವಾಗಿ ವಾನರರಿಗೆ ಹೇಳಿ, ನನ್ನನ್ನ ಸಮುದ್ರ ತೀರಕ್ಕೆ ಕರೆದುಕೊಂಡು ಹೋಗಿರಿ, ನಾನು ಜಟಾಯುವಿಗೆ ತರ್ಪಣವನ್ನ ಮಾಡಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡಿಕೊಳ್ಳುತ್ತೆ. ವಾನರರು ಅದನ್ನ ಸಮುದ್ರ ತೀರಕ್ಕೆ ಕರೆದೊಯ್ತಾರೆ. ಸಂಪಾತಿ ತನ್ನ ತಮ್ಮ ಜಟಾಯುವಿಗೆ ತರ್ಪಣವನ್ನ ಸಲ್ಲಿಸುತ್ತೆ. ನಂತರ ತಾನು ಕಂಡಂತಹ ಸೀತೆಯ ಅಪಹರಣವನ್ನ ಕಂಡ ವಿಚಾರವನ್ನ ಹೇಳಿ ಸೀತೆ ಲಂಕೆಯಲ್ಲಿದ್ದಾಳೆ ಅಂತ ಹೇಳಿ ವಾನರರಿಗೆ ತಿಳಿಸಿಕೊಡುತ್ತೆ. ಅದಾದ ಮೇಲೆ ಸಂಪಾತಿಗೆ ಮತ್ತೆ ರೆಕ್ಕೆಗಳು ಬರುತ್ತೆ. ತನ್ನ ಹಳೆಯ ಯೌವನ ಮರಳಿ ಬಂದು ಸಂಪಾತಿ ಗಗನಕ್ಕೆ ಹಾರಿ ಹೋಗುತ್ತೆ. ಪುರಾಣದಲ್ಲಿನ ಈ ರೀತಿಯ ಕಥೆಗಳು ನಮ್ಮ ಜೀವನಕ್ಕೆ ದಾರಿ ತೋರಿಸುತ್ತೆ. ಆ ಎರಡು ಪಕ್ಷಿಗಳು ತುಂಬಾ ವೇಗವಾಗಿ ಸೂರ್ಯ ಮಂಡಲದತ್ತ ಹೋಗಿ ತಮ್ಮ ಜೀವನವನ್ನ ಪಣಕ್ಕಿಟ್ಟವು. ಇಂದಿನ ಯುವಕರು ಕೂಡ ರಸ್ತೆಯಲ್ಲಿ ಬೈಕ್ ರೇಸ್ ಮಾಡಬೇಕಾದ್ರೆ ತುಂಬಾ ವೇಗವಾಗಿ ತಮ್ಮ ಪ್ರಾಣವನ್ನು ಕಳೆದುಕೊಳ್ಳೋದಲ್ಲದೆ ಇತರರ ಪ್ರಾಣವನ್ನು ಕೂಡ ಅಪಾಯಕ್ಕೆ ಒಳಪಡಿಸ್ತಾರೆ. ಪುರಾಣಗಳನ್ನು ಓದಿ ಅವುಗಳ ಅರ್ಥವನ್ನ ಜೀವನದಲ್ಲಿ ಇಂದಿನ ಜೀವನಕ್ಕೆ ಅನುಸರಿಸಿಕೊಂಡ್ರೆ ಜೀವನ ಸುಗಮವಾಗತ್ತೆ. ಕೃಷ್ಣ ಅರ್ಪಣಮಸ್ತು.